ಛೇ, ನಮ್ಮ ಅಣ್ಣ ನೋಡು ಎಂತ ಕೆಲಸ ಮಾಡ್ಬಿಟ್ಟ. ಈಗ ನನಗೆ ತವ್ರ ಮನೆಗೂ ಗಂಡನ ಮನೆಗೂ ಎರಡು ಕಡೆಗೂ ಮರ್ಯಾದೆನೇ ಇರಲ್ಲ. ಹ್ಞೂ, ಇಲ್ಲಿಂದ ನಮ್ಮ ಅತ್ತೆನೂ ನನ್ನ ಸೊಸೆನೂ ಯೋಟ ಆಡ್ಕೊಂತಾರೋ ಏನೋ. ನಮ್ಮ ಅಣ್ಣ ಎಳ್ಳೆ ಎಂಟಿ ಮಕ್ಕಳು ಊರಿಗೆ ಬಂದರೆ ಅಂತನ ಗೊತ್ತಾದ್ರೆ. ಹ್ಞೂ, ಅವಾಗಲೇ ಆಲೆನೇ ಹೆಂಗೆ ಆಡ್ತಿದ್ಲು ನಮ್ಮ ಅತ್ತೆ. ನಿಮ್ಮ ಅಣ್ಣ ಅಂತಾನೇನಿ, ನಿಮ್ಮ ಅಪ್ಪ ಏನೋ ಅಂತಾನೆ ಅಂತಾನ. ಈಗೇನಾದ್ರೂ ಗೊತ್ತಾದ್ರೆ ಯೋಟ ಆಡ್ಕೊಂತಾರೋ ಏನೋ ನನ್ನ. ಹ್ಞೂ, ಸದ್ಯ ಮನೆಗಿದ್ದಂಗೆ ಕಾಣಿಸ್ತಾ ಇಲ್ಲ ನಮ್ಮ ಅತ್ತೆ, ಎಲ್ಗ ಹೋಗ್ಯವಳೆ. ಸದ್ಯ ಯಾರು ಮನೆಗಿಲ್ವಲ್ಲ, ನೆಮ್ಮದಿಯಾಗ ಒಂದ್ ಸ್ವಲ್ಪ ಹೊತ್ತು ಕುತ್ಕೊಂಬನ, ಸುಧಾರಿಸ್ಕೊಂಬನ. ಅಯ್ಯೋ, ಬಸ್ನಾಗ ಬರ್ಬೇಕಾರೆಲ್ಲನ ಬರೀ ಅದೇ ಚಿಂತೆ, ನಮ್ಮ ಅಣ್ಣ ಯಾಕೆ ಹಿಂಗ್ ಮಾಡ್ದ, ಯಾಕೆ ಹಿಂಗ್ ಮಾಡ್ದ ಅಂತಾನ. ನಮ್ಮ ಅಣ್ಣಂದೇನು ತಪ್ಪಿರಲ್ಲ ಹೇಳು, ಎಲ್ಲನ ಅವಳೇ ಮಿಟುಕ್ಲಾಡಿ ಏನೋ ಆಸೆ ತೋರ್ಸಿರ್ತಾಳೆ ತಳ್ಕು ಬಳ್ಕುನ, ಅದಕ್ಕೆ ನಮ್ಮ ಅಣ್ಣ ಮದ್ವೆ ಆಗಿರ್ತಾನೆ. ಹಾ, ಓ, ಯಾವಾಗ್ಲೂ ಬಂದ್ಬಿಟ್ಟಾಳೆ ಈ ಜಯ್ಯಿ. ಇವಳು ಹಿಂಗ್ ಸಪ್ಪಳಿದಂಗ್ ಬಂದು ಹಿಂಗ್ ಕುಕ್ಕೊಂಡೆವಳೆ ಅಂತಂದ್ರೆ ಇವ್ರ ಅಣ್ಣಯ್ಯ ಸಾವ್ಕಾರ ಸಿದ್ದ ಎಣ್ಣೆ ಹೆಂಡ್ತಿಯ ಎಣ್ಣೆ ಹೆಂಡ್ತಿನ ಮದ್ವೆ ಆಗಿರೋದು ನಿಜಾನೇ ಮಂಗ ಆಯ್ತು. ಹಾ, ನಿಜ ಅಲ್ದಿದ್ರೆ ಇವಳು ಹಿಂಗೆ ಆ, ಶಬ್ದ ಮಾಡ್ದಂಗ್ ಬಂದ್ ಕುಕ್ಕ ಮಾಡಿ ಇವನಿಲ್ಲ ಈಟತಿಗೆ ರಣಚಂಡಿ ಆಗಿ ಸೊಸೆನ ಬಾಯಿಗೆ ಬಂದಂಗೆ ಬೈದಿರೋಳ ಶ್ರೀದೇವಿನ. ಹಾ, ಇವಳು ಹಿಂಗೆ ಸಪ್ಪು ಕುಕ್ಕಂಡವಳೆ ಅಂತಂದ್ರೆ ಶ್ರೀದೇವಿ ಹೇಳಿರೋದು ನಿಜಾನೇ ಅಮ್ಮಂಗ ಆಯ್ತು. ಹಾ, ಇರು ವಿಚಾರ್ಸನ ಅದೇನು ಅಂತಾನ. ಜಯಮ್ಮ, ಜಯಮ್ಮ, ಯಾವಾಗ ಬಂದೆ? ನೀನ್ ಬಂದಿದ್ ಗೊತ್ತೇ ಆಗ್ಲಿಲ್ಲ. ಹಾ, ಈಗ ತಾನೇ ಬಂದೆ ಕಣತೆ. ಹಾ, ಗೊತ್ತಾಗ್ಬೇಕು ಅಂದ್ರೆ ನಾನೇನೇನು ಕಾಲಿಗೆ ಗೆಜ್ಜೆ ಕಟ್ಕೊಂಬರನಿ ನಿಮ್ಗೆಲ್ಲರಿಗೂ ಗೊತ್ತಾಗಕ್ಕೆ. ನಾನು ನೀನ್ ಇಲ್ವೇನೋ ಎಲ್ಗೋ ಹೋಗಿದ್ಯೇನೋ ಅಂದ್ಕೊಂಡಿದ್ದೆ, ನೀನಿದ್ದೇನಿಲ್ಲೇನೆ? ನಾವು ಅವಾಗಿಂದ ಕಾಯ್ತಾ ಇದ್ವಿ, ನೀನ್ ಬತ್ತೀಯಾ ಕೇಳೋಣ ಅಂತಾನ. ಹಾ, ನಾನು ರೂಮ್ನಾಗೆ ಮನಿಕೊಂಡಿದ್ದೆ, ಯಾಕ ನನಗೂ ಸುಸ್ತಾದಂಗಾಗಿತ್ತಾ ಅದಕ್ಕೆ ಮನಿಕೊಂಡಿದ್ದೆ. ಎದ್ದು ಹೋಗ ನಂಗೆ ವರಕ್ಕೆ ಅಂತೇಳಿ ಬಂದೆ. ಆಟತಿಗೆ ನೀನ್ ಇಲ್ಲೇ ಕುಕ್ಕೊಂಡಿದ್ಯಾ, ಸೊಪ್ಪಳಿಲ್ದಂಗ್ ಬಂದು ಕುಕ್ಕೊಂಡಿದ್ಯಾ ಒಂದೀಟು ಶಬ್ದ ಮಾಡ್ದಂಗೆ. ಹಾ, ಸೊಪ್ಪಳಿಲ್ದಂಗೆ ಅಂತಂದ್ರೆ ನಾನೇನೇನು ತೈತಕ ತೈತಕ ಅಂತೇಳಿ ಕುಣ್ಕೊಂಬರ್ಬೇಕಾಗಿತ್ತೇನ ನಿನ್ ಮನೆ ಕೆಂಡಿರಾಳ್ಗೆ ಎಚ್ಚರ ಆಗ್ಲಿ ಅಂತಾನ. ಹಾ, ಮನೆ ಕಂಡಿರ್ತೀಯೇನೋ ಅಂತೇಳಿ ನಾನು ಯಾತು ಶಬ್ದ ಮಾಡ್ದಂಗೆ ಸುಮ್ಮನೆ ಬಂದು ಕುಕ್ಕೊಂಡೆ ಅಷ್ಟೇನೆ. ಹಾ, ಅದಕ್ಕೆ ನಿವಾಗ ಶಬ್ದ ಮಾಡ್ಕೊಂಡ್ ಬರ್ಬೇಕಾಗಿತ್ತಾ? ಹಂಗಲ್ವೇ, ನಾನು ಯೋಚನೆ ಮಾಡ್ತಿದ್ದೆ, ನೀನೇನಾದ್ರೂ ಊರಿಂದ ಬತ್ ಬತ್ತಲ್ತದಲ್ಲೇ ಜೋರ್ ಜೋರಾಗಿ ಗಲಾಟೆ ಮಾಡ್ಕೊಂಡ್ ಬಂದ್ರೆ ನಿಮ್ಮ ಅಣ್ಣಯ್ಯ ಎಳ್ಳೆ ಮದ್ವೆ ಆಗಿಲ್ಲ ಅಮ್ಮಂಗ ಅರ್ಥ. ನೀನೇನಾದ್ರೂ ಸಪ್ಳ ಇಲ್ದಂಗೆ ಆ, ಶಬ್ದ ಮಾಡ್ದಂಗ್ ಬಂದ್ ಕು- ಬಂದೆ ಮನೆ ಒಳಕ್ಕೆ ಅಂತಂದ್ರೆ ಎಳ್ಳೆ ಮದ್ವೆ ಆಗಿರೋದು ನಿಜ ಅಮ್ಮಂಗೆ ನಾನು ಅಂದ್ಕೊಂಡಿದ್ದೆ. ಈಗ ನೀನು ಏನು ಶಬ್ದ ಮಾಡ್ದಂಗ್ ಬಂದಿದ್ಯಾ ಅಂತಂದ್ರೆ ನಿಮ್ಮ ಅಣ್ಣ ಎಳ್ಳೆ ಮದ್ವೆ ಆಗಿರೋದು ನಿಜಾನೇ ಅಮ್ಮಂಗ ಆಯ್ತು. ಹಾ, ನಿಜ ತಾನೇ ಹೇಳೆ? ಆ, ಹಿಂಗೆಲ್ಲ ಯೋಚನೆ ಮಾಡ್ತಾ ಈ ಮುದುಕಿ ನೋಡ್ದ. ನಾನು ಆ, ಏನು ಅಂದ್ಕೊಂಡಿದ್ದೆ, ಬಾರಿ ತಲೆ ಐತೆ ಈ ಮುದುಕಿಗೆ ವಯಸ್ಸಾದ್ರೂ. ಹಾ, ಜಯಮ್ಮ, ಜಯಮ್ಮ, ನಾನು ಹೇಳಿದ್ ನಿಜ ಏನೇ? ಹಾ, ನೋಡ್ಕೊಂಬಂದ ನಿಮ್ಮ ಎರಡನೇ ಅತ್ತಿಗೆನು ಮಕ್ಕಳುನು? ಹಾ, ಹೆಂಗಿದ್ದಾರೆ?
ಅತ್ತೆ, ನೀವ್ ಅಂದ್ಕೊಂಡಂಗೆ ಏನು ಇಲ್ಲ. ಹ್ಮ್ ಇವಳು ಸುಳ್ಳು ಸುಳ್ಳು ಹೇಳಿದಾಳೆ ಶ್ರೀದೇವಿ. ನಮ್ಮ ಅಣ್ಣ ಏನು ಎಣ್ಣೆ ಮದ್ವೆನೂ ಆಗಿಲ್ಲ, ಎಂಥದ್ದು ಆಗಿಲ್ಲ. ಹ್ಮ್ ಸುಮ್ನೆ ಇರ್ತೀಯಾ ನೀನ್? ಸುಮ್ನೆ ಏನೇನೋ ಹೇಳಕ್ ಬರ್ಬೇಡ. ಹೌದಾ? ಮತ್ತೆ ನೀನು ಇಷ್ಟೊತ್ತುನು ಸುಮ್ನೆ ಕುಂತಿದೀಯಾ? ಸೊಸೆ ಮೇಲೆ ಇವ ಇಷ್ಟೊತ್ತಿಗೆ ಗಲಾಟೆ ಮಾಡ್ಬೇಕಾಗಿತ್ತು, ನೀನ್ ಸುಳ್ಳು ಹೇಳಿದೀಯಾ ಅಂತಾನ. ನೀನು ಹಿಂಗೆ ಗಲಾಟೆ ಮಾಡ್ದಂಗೆ ಸುಮ್ಮನೆ ಕುಕ್ಕೊಂಡಿದ್ಯಾ ಸಪ್ಪುಗೆ ಅಂತಂದ್ರೆ ಎಣ್ಣೆ ಮದ್ವೆ ಆಗಿ ಅನ್ಕಣಿ, ಯಾಕೆ ಮುಚ್ಚಿಕ್ಕೆಂತೀಯ? ಹಾ, ಎಂದಾದ್ರೂ ಒಂದ್ ದಿವಸ ನಮಗೂ ಗೊತ್ತಾಗೇ ಆಗುತ್ತೆ. ಹೇಳ್ಬಿಡು ಈಗಲೇನೆ, ಸುಮ್ನೆ ಯಾಕೆ ಮುಚ್ಚಿಕ್ಕೆಂತೀಯ ತವ್ರ ಮನೆ ಅಣ್ಣಯ್ಯ ಅಂತಾನ. ಹಾ.
ಅಮ್ಮ ಯಾವಾಗ್ಲೂ ಬಂದೈತೆ. ಅಮ್ಮ ಅಮ್ಮ ಹೋಗಿದ್ದು ಏನಾಯ್ತಮ್ಮ? ಮಾವ ಎರಡನೇ ಮದ್ವೆ ಆಗಿರೋದು ನಿಜಾನೇ ತಾನೇ? ಹಾ ಹೇಳಮ್ಮ, ಏನಾಯ್ತು ಅಂತನಾ?
ಅಯ್ಯೋ ರವಿ, ನಿಮ್ಮ ಅಮ್ಮ ಇನ್ನೇನೋ ಕೇಳ್ತೀಯಾ? ನಿಮ್ಮ ಮಾವ ಎಣ್ಣೆ ಮದ್ವೆ ಆಗಿರೋದು, ಮಕ್ಳಿರೋದು ಎಲ್ಲ ನಿಜಾನೇ. ಶ್ರೀದೇವಿ ಕಣ್ಣಿಂದ ನೋಡಿರೋದ್ನ ಇಲ್ಲಿ ಬಂದು ಹೇಳಿದಾಳೆ. ಹಾ, ನಿಮ್ಮ ಅಮ್ಮಗೆ ಅದನ್ನ ನಂಬಕ್ ತಯಾರಿರ್ಲಿಲ್ಲ. ಈಗ ಹೋಗಿ ನೋಡ್ಕೊಂಬಂದೇವಳಲ್ಲ, ನೋಡ್ಕೊಂಬಂದೇಳ. ಅದಕ್ಕೆ ಮತ್ತೀಗ ಸಪ್ಪು ಕುಕ್ಕೊಂಡಿರೋದು. ಆದ್ರೆ ಅದನ್ನ ನಮ್ಮ ಎದುರಿಗೆ ಹೇಳಕ್ಕೆ ನಾಚಿಕೆ ಅವಳಿಗೆ. ಹಾ, ಹೇಳೆ ಜಯಮ್ಮ, ಪರವಾಗಿಲ್ಲ ಹೇಳು, ಏನಾಗಲ್ಲ. ಹಾ.
ಹೇಳಮ್ಮ, ಏನಾಯ್ತು ಅಂತನಾ? ಮಾವ ಎಣ್ಣೆ ಹೆಂಡ್ತಿನ ಮಕ್ಳನ್ನು ಕರ್ಕೊಂಬಂದೆವ್ರ ಊರಿಗೆ. ಹಾ ನೋಡ್ಕೊಂಬಂದ ನೀನು?
ಆ, ಆ, ರವಿ, ಅದು ಅದು ಏನಾಯ್ತು ಅಂತಂದ್ರೆ ನಿಮ್ಮ ಅಣ್ಣಯ್ಯ ಅವ್ರೇನ್ ಬೇಕ್ ಬೇಕು ಅಂತನ ಹಂಗೆಲ್ಲ ಏನು ಮಾಡಿಲ್ಲ ಕಣೋ. ಜಯಮ್ಮ, ಇದು ಈಗ ಯಾಕೆ ಅದು ಇದು ಅಂತ ಹೇಳಿ ಕೊಂಕಣ ಸುತ್ತಿ ಮೈಲಾರಕ್ ಬತ್ತೀಯ? ಅದೇನ್ ವಿಷಯ ಅಂತನ ನೇರವಾಗಿ ಹೇಳ್ಬಿಡು. ಮೊದ್ಲು ಎಣ್ಣೆ ಹೆಂಡತಿ ಆಗಿರೋದು, ಎಣ್ಣೆ ಹೆಂಡತಿನ ಮದ್ವೆ ಆಗಿರೋದು ನಿಜನ ಸುಳ್ಳ ಅದನ್ನ ಹೇಳು. ಹ್ಮ್ ಆಮೇಲೆ ಮುಂದೆ ಕೇಳಿವಂತೆ ಅದು ಇದು ಅಂತಾನ. ಹೇಳೋವರೆಗೂ ಒಂದ್ ಸ್ವಲ್ಪ ಆ, ತಾಳ್ಮೆಯಿಂದ ನಿಂತ್ಕೊಂಡು ಕೇಳತ್ತೆ. ಓ, ನಿನ್ಗಂತೂ ಆತ್ರ. ಸರಿ ಸರಿ, ಹೇಳು ಹೇಳು. ಹಾ, ಅದೇನು ಅಂತಾನ ಹೇಳಮ್ಮ.
ಅಮ್ಮ, ಅಜ್ಜಿ ಹೇಳ್ದಂಗೆ ನೇರವಾಗಿ ಈ ಎಣ್ಣೆ ಮದ್ವೆ ಆಗಿದಾರ ಮಾವ ಇಲ್ವಾ ಅದನ್ನ ಹೇಳು ಮೊದ್ಲು. ಇನ್ ಮಿಕ್ಕಿರಂದ ಕತೆನ ಮುಂದೆ ಕೇಳಿವಂತಿ.
ಆ, ಆ, ಹ್ಞೂ ಕಣ, ನಿಮ್ಮ ಮಾವ ಎಣ್ಣೆ ಮದ್ವೆ ಆಗಿರೋದು ನಿಜಾನೇ. ಆದ್ರೆ ಇದ್ರಾಗೆ ನಿಮ್ಮ ಮಾವಂದೇನು ತಪ್ಪಿಲ್ಲ. ಅವಳೇ ಏನೋ ಮಾಟ ಮಂತ್ರ ಏನೋ ಮಾಡಿಸಿ ನಮ್ಮ ಅಣ್ಣ ಅವಳನ್ನ ಮದ್ವೆ ಆಗಂಗ್ ಮಾಡಿರ್ತಾನೆ ಅವಾಗ. ಹಾ, ಹೇಳಿಲ್ವೇನೋ ರವಿ? ನಾನು ಹೇಳಿಲ್ವಾ? ನಿಜ ಒಪ್ಕೊಂಡ್ಲು ನೋಡು ನಿಮ್ಮ ಅಮ್ಮಯ್ಯ.
ಹೌದೇನಮ್ಮ? ಹಂಗಾದ್ರೆ ಈ ವರ್ಷ ಎಲ್ಲಿದ್ರಂತೆ ಅವರು? ಹಾ ಎಷ್ಟು ಇಬ್ರು ಮಕ್ಕಳ ಅವ್ರಿಗೆ?
ಹ್ಞೂ ಕಣ, ಅದು ಅಲ್ಲೇ ಇದ್ಲಂತೆ. ಅವಳ ಕತೆ ಏನೋ ಯಾರಿಗ್ ಗೊತ್ತು, ಯಾವ ಸಂದರ್ಭದಾಗೆ ಅವರಿಬ್ರು ಮದ್ವೆ ಆದ್ರು ಅದನ್ನೆಲ್ಲ ನಾವು ತಿಳ್ಕೊಂಬಕ್ಕೂ ಹೋಗ್ಲಿಲ್ಲ. ಅಣ್ಣ ಇನ್ನು ನಾನೇನು ವಿಚಾರಿಸ್ಲಿಲ್ಲ. ಆದ್ರೆ ಮದ್ವೆ ಆಗಿರೋದೇನೋ ನಿಜಾನೇ. ಇಬ್ರು ಮಕ್ಕಳು, ಒಂದ್ ಗಂಡು ಹುಡ್ಗ, ಒಂದು ಹೆಣ್ಣು ಹುಡುಗಿ. ಹ್ಮ್ ಅದು ಅಲ್ದೇನೆ ಆ ಹುಡುಗಿ ಇದ್ದಾಳಲ್ಲ, ಆ ನಮ್ಮ ಅಣ್ಣ ಇನ್ ಎರಡನೇ ಹೆಂಡತಿ ಮಗಳು, ಅವಳುನು ನೇತ್ರನು ಜೊತೆಗೆ ಓದ್ದರಂತೆ. ಹಾ, ಓ ಹೌದೇನೆ ಜಯಮ್ಮ? ಓ, ಹಂಗಾರೆ ನೇತ್ರನು ನಿಮ್ಮ ಅಣ್ಣನ ಎರಡನೇ ಹೆಂಡತಿ ಮಗಳನು ಜೊತೆಗೆ ಓದ್ತಿದ್ರಂತ, ಅವಾಗೆಲ್ಲ ಗೊತ್ತಾಗ್ಲಿಲ್ವಂತ ಇಬ್ರಿಗೂ ಒಬ್ನೇ ಅಪ್ಪಯ್ಯ ಅಂತಾನ. ಅಯ್ಯೋ ದೇವ್ರೇ, ಈ ವರ್ಷ ನೋಡ್ದ ಗೊತ್ತೇ ಆಗ್ದಂಗೆ ಪಾಪ ಅವರಿಬ್ರು ಜೊತೆಗೆ ಓದಿದ್ದಾರೆ.
ಇಲ್ಲ, ಗೊತ್ತಾಗಿಲ್ಲ. ಅವಾಗ ಏನ್ ಗೊತ್ತು, ಅವಳು ಇವು ನಮ್ಮ ನೇತ್ರ ನಮ್ಮೂರಿಗೆ ಬಂದಿರ್ಲಿಲ್ಲ, ನೇತ್ರನ ಅವ್ರ ಊರಿಗೆ ಹೋಗಿರ್ಲಿಲ್ವಂತೆ, ಅದಕ್ಕೆ ಗೊತ್ತಾಗಿಲ್ಲ. ಈಗ ಊರಿಗೆ ಬಂದ್ಮೇಲೆ ಗೊತ್ತಾಗೈತಿ, ಇಬ್ರು ಮಕ್ ಮಕ ನೋಡ್ಕೊಂಡ್ಮೇಲೆ. ಹಾ, ನೇತ್ರಮ್ಮಂತೂ ತುಂಬಾ ಬೇಜಾರ್ ಮಾಡ್ಕೊಂಡ್ಲು ಕಣ ರವಿ.
ಮತ್ತೆ ಅತ್ತೆ ಏನು ಬೈಲಿಲ್ವಾ ಮಾವನ?
ಬೈದಂಗಿರ್ತಾರೇನ? ಹಾ, ಬಾಯಿ ಬಂದಂಗೆ ಬೈದ್ರು. ನಾನು ಬೈದೆ, ನೇತ್ರನು ಬೈದ್ಲು, ರಾಜನು ಬೈದ, ಎಲ್ಲರೂ ಬೈದ್ವಿ. ಏನ್ ಮಾಡೋದು, ಏನು ಮಾಡಕ್ಕಾಗಲ್ಲ. ಆಲೆ ಮದ್ವೆ ಆಗಿ ಮಕ್ಕಳಾಗಿ ಅವ್ರು ದೊಡ್ಡರಾಗಿ ಅವ್ರೆ, ಈಗ ಏನ್ ಮಾಡಕ್ಕಾಗುತ್ತೆ ಹೇಳು? ಯಾರು ಏನ್ ಬೈದ್ರೆ ಏನು ಪ್ರಯೋಜನ ಇಲ್ಲ. ಹಾ, ಅದು ಅಲ್ದೇನೆ ಅದೇ ಊರಾಗೆ ನಮ್ಮೂರಾಗೇನೆ ಮನೆ ಬೇರೆ ಮಾಡ್ಕೊಟ್ಟವನೆ ನಿಮ್ಮ ಮಾವ ಅವ್ರಿಗೆ ಇರಕ್ಕೆ. ಹಾ, ಅಲ್ಲೇನೋ ಮನೆ ಇಲ್ವಂತೆ, ಬಾಡಿಗೆ ಮನೆಗಿದ್ರಂತೆ ಇಷ್ಟ ದಿನನ, ಅದನ್ನು ಖಾಲಿ ಮಾಡ್ಸಾರಂತೆ. ಅದಕ್ಕೆ ಸೀದಾನ ಇಲ್ಲಿಗೆ ಬಂದವ್ರೆ. ಆ ಹುಡುಗರೇನೋ ಆಟ ಮಾಡಿವಂತೆ, ಅಪ್ಪ ಇರೋರ್ಗೆ ಹೋಗ್ಬೇಕು ಅಂತಾನೆ. ಅದಕ್ಕೆ ಅವಳು ಕರ್ಕೊಂಡು ಸೀದಾ ಬಂದ್ಬಿಟ್ಟವಳೆ. ಊರಾಗೆಲ್ಲ ನಮ್ಮ ಅಣ್ಣಯಿಂದೇ ಸುದ್ದಿ ಮಾತಾಡೋದು. ಏ ಹೋಗತ್ತ, ನಮ್ಗಂತೂ ಅಲ್ಲಿ ತಲೆ ಎತ್ಕೊಂಡು ತಿರ್ಗಾಡಕ್ಕೆ ಆಗಲ್ಲ. ಯಾರ್ಕಿನ ಹೊಡಿರುನು ಕೇಳ್ತಾರೆ, ಏನೇ ಜಯಮ್ಮ ಏನೇ ಜಯಮ್ಮ ನಿಮ್ಮ ಅಣ್ಣಯ್ಯ ಎಣ್ಣೆ ಹೆಂಡ್ತಿನೂ ಮಕ್ಳನ್ನು ಕರ್ಕೊಂಬಂದೇವನಂತೆ, ಇಷ್ಟು ವರ್ಷ ಗೊತ್ತೇ ಆಗ್ಲಿಲ್ವಲ್ಲ ಎಲ್ಲಾರ್ಗುನು ಅಂತಾನ. ಹಾ, ಅದಕ್ಕೆ ನಾವ್ ಅದೇ ಬಂದ್ವಿ. ನೇತ್ರಮ್ಮನ ಊರಿಗೆ ಹೋದ್ಲು, ನಾನು ಹಿಂಗೆ ಬಂದೆ. ನೋಡತ್ತೆ, ನಾನು ಹೇಳಿರೆ ನೀನು ನಂಬಿರ್ಲಿಲ್ಲ, ನನ್ನೇ ಬಾಯಿಗೆ ಬಂದಂಗೆ ಬೈದೆ. ಈಗಾದ್ರೂ ಗೊತ್ತಾಯ್ತಾ ನಾನು ಹೇಳಿದ್ದು ನಿಜ ಅಂತಾನ? ಅದಕ್ಕೆ ಮತ್ತೀಗ ಹೇಳೋದು, ಮೊದ್ಲು ಮಾತಾಡೋದಕ್ಕೂ ಮೊದ್ಲು ಯೋಚನೆ ಮಾಡ್ಬೇಕು, ಸತ್ಯ ಸತ್ಯನ ತಿಳ್ಕೋಬೇಕು ಮೊದ್ಲು. ಅದ್ ಬಿಟ್ಬಿಟ್ಟು ನನ್ನೇ ಬಾಯಿಗೆ ಬಂದಂಗೆ ಬೈದ್ಬಿಟ್ಟಲ್ಲ ನೀನು, ನಾನು ಹೇಳಿರೆ ನಮ್ದಂಗೆ. ಈಗ್ಲಾದ್ರೂ ಗೊತ್ತಾಯ್ತಲ್ಲ. ನನಗೇನೇ ಗೊತ್ತಿತ್ತು ನಮ್ಮಣ್ಣ ಇಂಥ ಕೆಲಸ ಮಾಡಿರ್ತಾನೆ ಅಂತಾನ. ನಮ್ಮಣ್ಣಯ್ಯ ಅಂತವನಲ್ವಲ್ಲ, ಒಳ್ಳೆಯವನು, ಊರಾಗೆಲ್ಲ ನಾ ಸಾವುಕಾರ ಸಿದ್ದಪ್ಪ ಅಂತೇಳಿ ಹೆಸರು ಮಾಡ್ಕೊಂಡಿದ್ದ. ಅದಕ್ಕೆ ಹಂಗಿದ್ದವನು ಹಿಂಗೆ ಇದ್ದಕ್ಕಿದ್ದಂಗೆನೆ ಎಳ್ಳೆ ಮದ್ವೆ ಆಗ್ತಾನೆ ಅಂತಂದ್ರೆ ಯಾರ ಕೈಲಿ ತಾನೇ ನಂಬಕ್ಕಾಗುತ್ತೆ ಹೇಳು? ಹಾ, ನೀನೇನೆ ನಿಮ್ಮಪ್ಪ ಏನಾದ್ರೂ ಎಳ್ಳೆ ಮದ್ವೆ ಆಗ್ಯವನೆ ಅಂತೇಳಿ ಯಾರನ್ನ ಹೇಳಿರೆ ನಾನ ಯಾರನ್ನ ನಂಬಿಡ್ತೀಯಾ? ನಾನೇನು ಸುಮ್ ಸುಮ್ನೆ ಹೇಳಿಲ್ವಲ್ಲತ್ತೆ, ನಾನು ಊರಿಗೆ ಹೋಗಿದ್ನಲ್ಲ ನೋಡ್ಕೊಂಡೆ ಬಂದಿದ್ದೀನಿ ಅಂತ ಹೇಳಿದ್ರು ನೀನ್ ನಂಬಿರ್ಲಿಲ್ವಲ್ಲ. ಹಾ, ನಾನೇನೇನು ನೋಡ್ದಲೇನೆ ಯಾರೋ ಮಾತಾಡಿದ್ ಕೇಳಿಸ್ಕೊಂಡು ಹೇಳಿದೆ ಅದೊಂಥರಪ್ಪ. ಹಾ, ಅದೇ ನಾನೇ ನೋಡ್ಕೊಂಡ್ ಬಂದ್ರು ನೀನು ನಂಬ್ಲಿಲ್ವಲ್ಲ. ಅಯ್ಯೋ ಬಿಡು, ಏನ್ ಇವಾಗ ನಂಬಿದ್ರೆ ಈಗ್ಲಾದ್ರೂ ಗೊತ್ತಾತಲ್ಲ ನಾನು ಹೋದ್ಮೇಲೆ. ನೀನ್ ಯಾಕೆ ಹಂಗಾಡ್ತಾ ಇದೀಯ? ಓಹೋ, ಏನು ಇವಳು ಇವಳು ಹೇಳ್ದೆ ಹೇಳ್ಕೇನೆ ಇವಳು ಮಾತೆಲ್ಲನ ನಿಜ ಅಂತ ಹೇಳಿ ನಂಬೇಕಾಗಿತ್ತೇನೋ ನಾನು. ನಿಮ್ಮ ಎರಡನೇ ಅತ್ತಿಗೆ ಹೆಸರು ಏನೇ ಜಯಮ್ಮ? ಅವ್ರ ಮಕ್ಕಳ ಹೆಸರು ಎಲ್ಲನಾ? ಈಗ ಅದೆಲ್ಲ ಬೇಕೇನತ್ತೆ? ಹಾ, ಅವರೇ ಬ್ಯಾಡವಾಗಿರೋರು, ಅವ್ರ ಹೆಸರು ಕಟ್ಕೊಂಡು ನಿನಗೇನಾಗ್ಬೇಕು? ನೀನಂತೂ ಹ್ಮ್ ನಮ್ಮಣ್ಣ ಎರಡನೇ ಮದ್ವೆ ಆಗಿರೋದ್ ಕಂಗೆನೆ ಖುಷಿ ಅಲ್ವೇ ನಿನಗೆ? ಹಾ, ನೋಡು ಹೆಂಗ್ ಕೇಳದ ಹೆಸರೇನು, ಹೆಸರು ಕಟ್ಕೊಂಡು ಏನಾದ್ರೂ ಉಪ್ಪೆ ಉಪ್ಪು ಖಾರ ಹಾಕೊಂಡು ನೆತ್ತೀಯ? ಅಯ್ಯೋ ಕೇಳಿವಮ್ಮ, ನಾವು ಹೋದಾಗ ಮಾತಾಡ್ಸ್ಕೊಂಡ್ ಬರ್ಬೋದು, ಹೆಂಗೂನು ಎರಡ್ ಮನೆ ಆಗ್ತವೆ, ಹೋಗಿ ಅಲ್ಲಂತ ಇಲ್ಲಂತ ಉಂಡ್ಕೊಂಡ್ ಬರ್ಬೋದು, ನೆಂಟ್ರವ್ ಮನೆ ಎರಡ್ ಆಗ್ತವೆ ಅಂತ ಕೇಳಿ ನಮ್ಮ. ಹಾ ಅತ್ತೆ, ನನ್ನ ರೇಗಿಸ್ಬೇಡ, ಸುಮ್ಮನ ಇರೋದ್ ಕಲ್ತ್ಕ ಹೋಗು. ಎಲ್ಲ ಹೊರಕ್ ಹೋಗ್ಬೇಕು ಅಂತಿದ್ದಲ್ಲ, ಹೋಗು ಸುಮ್ಮನ, ನನ್ ತಲೆ ತಿನ್ಬೇಡ. ಎರಡ್ ಮನೆ ಅಂತ ಎರಡ್ ಮನೆ, ಹ್ಮ್ ಹೋಗು ತಿಂದ್ ಬರಕ್ ಹೋಗಿ ಅಲ್ಲೇನೆ. ಅಯ್ಯೋ ಎರಡ್ ಮನೆನೆ ಮತ್ತೀಗ, ಮತ್ತೆ ನಿಮ್ಮ ಅಣ್ಣಗೆ ಎರಡ್ ಸಂಸಾರ ಅಂದ್ಮೇಲೆ ನಮ್ಗೂನು ಎರಡ್ ಮ ಎರಡ್ ಮನೆ ಆಗ್ತವೆ ನೆಂಟ್ರಾವು. ಹಾ, ಅದಕ್ಕೆ ಹಂಗೆ ಹೇಳ್ದೆ ಬಿಡು, ನೀನು ಅದಕ್ಕೆ ಯಾಕೆ ಹಂಗಾಡ್ತಿ? ಏನ್ ಅವಳ ಹೆಸರು ಏನ? ಹೋಗಿ ನೀನೇ ಕೇಳಕ್ ಹೋಗಿ, ಹ್ಮ್ ಕೇಳ್ಕೊಂಬರಕ್ ಗೊತ್ತಾಗುತ್ತೆ, ನನ್ನ ಯಾಕೆ ಕೇಳ್ತಾ ಇದೀಯ? ಆಯ್ತು ಬಿಡಮ್ಮ, ನೀನೇನು ಹೇಳ್ಬೇಡ. ನಾವೆಲ್ಲ ಹೋದಾಗ ಇಲ್ಲ ಅಂದ್ರೆ ನಿಮ್ಮ ನಿಮ್ಮ ಅಣ್ಣನೇ ಬತ್ತಾನಲ್ಲ ಅವಾಗಲೇ ಕೇಳ್ಕೊಂತೀನಿ. ಹಾ, ನಾನು ಒಂದೀಟ ಹೋಗ್ ಬರ್ತೀನಿ ಹೊರಕ್ಕೆ, ಅಡ್ಕೆಲೆ ಹಾಕಿಬೇಕು, ಅಡ್ಕೆಲೆ ತಗೊಂಬರ್ತೀನಿ.
ಸರಿ ಅತ್ತೆ, ನಿಮಗೆ ಕುಡಿಯಕ್ಕೆ ಏನಾದ್ರೂ ಕೊಡ್ಲಾ? ಇನ್ನ ಕೇಳ್ತೀಯಲ್ಲ, ಹೋಗು, ನನಗೆ ಸುಸ್ತಾಗೈತಿ. ಇಟ್ಟೊತ್ತು ನಿಮ್ಗೆಲ್ಲರಿಗೂ ಕತೆ ಹೇಳಿ ಹೇಳಿ ಹೋಗು, ಗಂಟ್ಲೆಲ್ಲ ಒಣಗ್ದಂಗಾಗೈತೆ, ಒಂದ್ ಲೋಟ ನೀರ್ ತರಕ್ ಹೋಗಿ. ಸರಿ ಆಯ್ತು, ಕುತ್ಕೊಂಡಿರಿ, ತಾಂಬತ್ತೀನಿ ಈಗ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.